Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ಜಸ್ಟ್ ಒಂದು ಕಪ್ಪು ಮಿಲ್ಕ್ ಪೌಡರ್ ಇದ್ದರೆ, ಹಾಲಿನ ಪುಡಿ ಇದ್ದರೆ ಸಾಕು ಸ್ನೇಹಿತರೆ, ಬಾಯಿನಲ್ಲಿಟ್ಟರೆ ಕರ್ಗೋ ಥರ ಸ್ವೀಟರನ್ನು ರೆಡಿ ಮಾಡಿಬಿಡ್ಬೋದು. ವಿತಿನ್ ಟೆನ್ ಮಿನಿಟ್ ಒಳಗಡೆ ಸಕ್ಕ ಅಂದರೆ ಸಕ್ಕ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಪಾಕ ಮಾಡಬೇಕು, ಹದವಾಗಿ ಬರಬೇಕು, ಆ ಥರ ಏನೂ ಇಲ್ಲ. ಬಿಗಿನರ್ಸ್ ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ವಾವ್, ಇಷ್ಟು ಚೆನ್ನಾಗಿದೆಯಾ, ಬೇಕ್ರಿ ಥರ ಮಾಡಿದ್ದೀನಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಈಸಿ ರೆಸಿಪಿ ಈ ಒಂದು milk sweet, milk powder sweet. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಹೇಳ್ದಾಗೆ ಬಿಗಿನರ್ಸ್ ಕೂಡ ಇದನ್ನು ತುಂಬ ಚೆನ್ನಾಗಿ ಮಾಡ್ಬೋದು. ನನಗೆ ಅಡುಗೆನೇ ಮಾಡೋಕ್ಕೆ ಬರೋಲ್ಲ, ಸ್ವೀಟ್ ಹೇಗೆ ಮಾಡ್ತೀನಿ ಅಂತ ನೀವು ಯೋಚನೆನೇ ಮಾಡಬೇಡಿ. ತುಂಬ ರುಚಿಯಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬೌಲಷ್ಟು ಮಿಲ್ಕ್ ಪೌಡರನ್ನು ತಗೋತಾ ಇದ್ದೀನಿ. ಇದು ಸುಮಾರು ಒಂದು ನೂರು ಗ್ರಾಮಷ್ಟಿದೆ. ನೀವು ಸ್ಟಾರ್ಟಿಂಗು ಏನಾದರೂ ಸ್ವೀಟ್ ರೆಸಿಪಿ, ಯಾವುದೇ ರೆಸಿಪಿ ಆಯಿತು ಟ್ರೈ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲೇ ಟ್ರೈ ಮಾಡಿ. ಏನಾದರೂ ಸ್ವಲ್ಪ ಒಂದೇ ಸಲ ಮಾಡಿದ ತಕ್ಷಣ ಕರೆಕ್ಟಾಗಿ ಬಂದುಬಿಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಏನಾದರೂ ಸ್ವಲ್ಪ ಅದು ಹಾಳಾಯಿತು ಅಂತ ಏನಾದರೂ ಹೇಳಿದ್ರೆ ಮತ್ತೆ ಇನ್ನೊಂದು ಸಲ ಟ್ರೈ ಮಾಡ್ಬೋದು. ಅದಕ್ಕೇ ನಾನಿಲ್ಲಿ ಒಂದು ಕಪ್ಪು ಮಿಲ್ಕ್ ಪೌಡರ್ಗೆ ಮುಕ್ಕಾಲು ಕಪ್ಪಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಗಂಟೆ ಇಲ್ದಲೇ ಇರೋ ಥರ, ನಾನಿನ್ನೂ ಸ್ಟವನ್ನು ಆನ್ ಮಾಡಿಲ್ಲ. ಒಂದು ಗಂಟೆ ಇಲ್ದಲೇ ಇರೋ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಈ ಥರ. ಇದಾದಮೇಲೆ ನಾನು ಸ್ಟವನ್ನು ಆನ್ ಮಾಡ್ತಾ ಇದ್ದೀನಿ. ಇದು ಒಂದು ಕುದಿ ಬರೋದಕ್ಕೆ ಶುರುವಾಗಲಿ. ನೋಡಿ, ಒಂದು ಕುದಿ ಬರೋದಕ್ಕೆ ಶುರುವಾಯಿತು. ನಾನಿಲ್ಲಿ ಒಂದು ಸ್ಪೂನಷ್ಟು ವಿನೆಗರ್ಗೆ ಅರ್ಧ ಕಪ್ಪಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ಹಾಕೋದು ಬೇಡ, ಬಿಟ್ಟು ಬಿಟ್ಟು ಹಾಕ್ಕೊಳ್ಳೋಣ. ಅದು ಲೈಟಾಗಿ ಹಾಲು ಒಡಿತಾ ಬರಬೇಕು. ನೀವು ಪ್ಯಾಕೆಟ್ ಹಾಲು ಅಥವಾ ಹಸುವಿನ ಹಾಲು ಏ ಯಾವ ಥರ ಬೇಕಾದರೂ ನೀವು ಹಾಲನ್ನು ತೊಗೊಳ್ಬೋದು ಸ್ನೇಹಿತರೆ. ಏನಿಲ್ಲಿ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ನೀವು ಮಿಲ್ಕ್ ಪೌಡರಲ್ಲಿ ಮಾಡಿದ್ರೆ ಬೇಗನೆ ಸ್ವೀಟ್ ರೆಡಿ ಆಗುತ್ತೆ. ಅದರಲ್ಲಿ ನೀರಿನ ಅಂಶ ಕಡಿಮೆ ಇರುತ್ತಲ್ವ, ಸೊ ಬೇಗ ರೆಡಿ ಆಗುತ್ತೆ. ನೀವು ಅದೇ ಬೇರೆ ಹಾಲು ಏನಾದರೂ ತೊಗೊಂಡ್ರೆ, ಪ್ಯಾಕೆಟ್ ಹಾಲು ಆ ಥರ ತೊಗೊಂಡ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ವಿನೆಗರ್ ಮಿಕ್ಸ್ ಮಾಡಿರೋಂಥ ನೀರನ್ನು ಹಾಕ್ಕೊಂಡು ನಾವಿಲ್ಲಿ ಹಾಲನ್ನು ಒಡ್ಸ್ಕೊತಾ ಬರೋಣ. ಕೈ ಮಾತ್ರ ನಿಲ್ಲಿಸಬಾರ್ದು, ನೀವು ಲೈಟಾಗಿ ಈ ಥರ ಹಿಂಗೆ ತಿರ್ಗಿಸ್ತಾನೇ ಇರಬೇಕು, ತಳ ಹಿಡಿದ್ಬಿಡತ್ತೆ. ಆದಷ್ಟು ಈ ಸ್ವೀಟನ್ನು ಮಾಡಬೇಕಾದ್ರೆ ನಾನ್ ಸ್ಟಿಕ್ಕನ್ನೇ ತಗೊಳ್ಳಿ ಸ್ನೇಹಿತರೆ. ನೋಡಿ, ಪೂರ್ತಿಯಾಗಿ ಅರ್ಧ ಕಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಅಂದರೆ ಚಿಕ್ಕದು ಟೀ ಗ್ಲಾಸ್ ಬರುತ್ತೆ ಅಲ್ವಾ, ಆ ಕಪ್ಪಲ್ಲಿ ನೋಡಿ ಈ ರೀತಿಯಾಗಿ ಅದು ಗಟ್ಟಿ ಆಗ್ತಾ ಬರುತ್ತೆ, ತಳ ಬಿಡ್ತಾ ಬರುತ್ತೆ. ಅಲ್ಲಿ ತನಕನೂ ಕೂಡ ನೀವು ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ನೇಹಿತರೆ.
ನೋಡ್ತಾ ಇರ್ಬೋದು ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ರೆಸಿಪಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಭಟ್ರು ಮಾಡೋ ರೀತಿಯಾಗಿ ಇರುತ್ತೆ. ನೀವು ಅಂದ್ಕೊಂಡೇ ಇರಲ್ಲ ಇಷ್ಟು ಚೆನ್ನಾಗಿರೋ ಮಾಡ್ಬೋದಾ ಅಂತ. ನೋಡಿ, ಅದು ನೀರಿನ ಅಂಶ ಎಲ್ಲ ಹೀರ್ಕೊಂಡಿದೆ. ಈ ಕನ್ಸಿಸ್ಟೆನ್ಸಿಗೆ ಬಂದ ತಕ್ಷಣ ನೀವು ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಮಿಲ್ಕ್ ಪೌಡರನ್ನು ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿನೇ ಕಾಲು ಕಪ್ಪಷ್ಟು, ಅಷ್ಟೇ ಸ್ನೇಹಿತರೆ, ಕಾಲು ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಸಕ್ಕರೆ ಎಲ್ಲ ಮೆಲ್ಟಾಗಿ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕನೂ ಕೂಡ ನೀವು ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ನೀಟಾಗಿ ಅದು ತಳ ಬಿಡೋದಕ್ಕೆ ಶುರುವಾಗುತ್ತೆ. ನೋಡಿ, ಸಕ್ಕರೆ ಎಲ್ಲ ಮೆಲ್ಟ್ ಆಗ್ತಾ ಇದೆ. ಈ ರೀತಿಯಾಗಿ ತಳ ಬಿಡೋ ತನಕನೂ ನೀವು ತಿರುಗಿಸ್ತಾ ಇರಬೇಕು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ತಳ ಬಿಡ್ತಾ ಇದೆ, ಕಲರು ಕೂಡ ಚೇಂಜ್ ಆಗಿದೆ. ಈ ಟೈಮ್ನಲ್ಲಿ ನೀವು ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ನೀವು ಇದನ್ನು ಉಂಡೆ ಥರ ಬೇಕಾದರೂ ಮಾಡ್ಬೋದು, ಇಲ್ಲ ಸ್ಕ್ವೇರ್ ಶೇಪು, ಡೈಮಂಡ್ ಶೇಪು ಯಾವ ರೀತಿ ಬೇಕಾದರೂ ನೀವು ಇದನ್ನು ಶೇಪ್ ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಬಾಕ್ಸಿಗೆ ಒಂದು ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿದ್ದೀನಿ, ನೀಟಾಗಿ ಎಲ್ಲ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀನಿ. ಆ ಬಾಕ್ಸಿಗೆ ಈಗ ನಾವು ರೆಡಿ ಮಾಡಿರೋ ಅಂಥ ಈ ಒಂದು ಮಿಶ್ರಣನ ಹಾಕ್ಬಿಟ್ಟು ಸಮವಾಗಿ ಮಾಡೋಣ. ಈಕ್ವಲಾಗಿ ನೋಡಿ ನೀಟಾಗಿ ಈ ಥರ ಹಿಂಗೆ ಸೆಟ್ ಆಗೋ ಥರ ಮಾಡೋಣ. ತುಂಬ ಅಂದರೆ ತುಂಬ ಈಸಿ ಅಂದರೆ ಈಸಿ ಸ್ನೇಹಿತರೆ. ಇಷ್ಟು ಸುಲಭವಾಗಿಯೂ ಕೂಡ ಒಂದು ಸ್ವೀಟ್ ರೆಸಿಪಿ ಇದೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಹೌದು, ತುಂಬ ಅಂದರೆ ತುಂಬಾ ಈಸಿ. ನೋಡಿ, ಇದನ್ನು ನೀಟಾಗಿ ಸೆಟ್ ಆಗಿದೆ. ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ ಅಷ್ಟೇ. ನೀವು ಫ್ರಿಡ್ಜಲ್ಲಿ ಇಡೋದು ಬೇಡ, ಏನೂ ಬೇಡ. ಒಂದು ಹತ್ತು ನಿಮಿಷ ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ. ಅವಾಗ ನೀಟಾಗಿ ಒಂದು ಶೇಪ್ ತೊಗೊಳ್ಳೋ ಅಂತ ಅದಕ್ಕೆ ಬರುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ನೀವು ನನಗೆ ಯಾವ ಥರನೋ ಶೇಪ್ ಬೇಡ ಅಂತ ಏನಾದರೂ ಹೇಳಿದ್ರೆ ನೀವು ಉಂಡೆ ಥರ ಬೇಕಾದರೂ ನೀವು ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಉಂಡೆ ಥರ ಮಾಡಿಕೊಟ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೇಮ್ ಲಾಡು ಥರ ಬರುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ನೋಡಿ, ಈ ಥರ ನೀಟಾಗಿ ಸೆಟ್ ಮಾಡೋದಕ್ಕೆ ಬಿಟ್ಬಿಡೋಣ. ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಸಾಕು ಸ್ನೇಹಿತರೆ. ಜಸ್ಟ್ ಒಂದು ಕಪ್ ನೂರು ಗ್ರಾಮ್ ಅಂತ ಹೇಳಿದ್ರೆ ಇನ್ನೆಷ್ಟು ಬರುತ್ತೆ ಮಿಲ್ಕ್ ಪೌಡರ್? ಅಷ್ಟರಲ್ಲಿ ಸುಮಾರು ಒಂದು ಎಂಟು ಪೀಸ್ ಬರುತ್ತೆ, ಆರರಿಂದ ಎಂಟು ಪೀಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನು ರೆಸ್ಟ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇಡ್ತಾ ಇದ್ದೀನಿ. ನಾನು ಫ್ರಿಡ್ಜ್ನಲ್ಲೆಲ್ಲೂ ಇಡ್ತಾ ಇಲ್ಲ, ಹಾಗೆ ಓಪನ್ ಆಗಿಯೇ ಬಿಡ್ತಾ ಇದ್ದೀನಿ. ಈಗ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕಲರ್ ಕೂಡ ನಿಮ್ಗೆ ಇವಾಗ ನೀಟಾಗಿ ಗೊತ್ತಾಗ್ತಾ ಇದೆ ಚೇಂಜ್ ಆಗಿದೆ ಅಂತ. ಅದನ್ನು ಉಲ್ಟಾ ಮಾಡಿಬಿಟ್ಟು ಜಸ್ಟ್ ಒಂದು ಎರಡು ಮೂರು ಸಲ ಟ್ಯಾಪ್ ಮಾಡಿದ್ರೆ ಸಾಕು, ಅದು ಬಿಟ್ಬಿಡುತ್ತೆ ಸ್ನೇಹಿತರೆ. ಒಂದು ವೇಳೆ ಅದೇನಾದರೂ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಬಾಕ್ಸನ್ನು ಬಿಸಿ ಮಾಡಿ, ಬಿಸಿ ಸ್ವಲ್ಪ ಒಂದೆರಡು ಒಂದು ಹತ್ತು ಒಂದು ಹತ್ತು ಸೆಕೆಂಡ್ ಬಿಸಿ ಮಾಡಿದ್ರೆ ಸಾಕು. ಅವಾಗ ತಳ ಮೆಲ್ಟ್ ಆಗ್ತಾ ಇರುತ್ತಲ್ವ, ಅವಾಗ ಬೇಗ ಬಿಟ್ಬಿಡುತ್ತೆ. ಒಂದು ವೇಳೆ ಏನಾದರೂ ನಿಮಗೆ ತಳ ಬಿಡಲಿಲ್ಲ ಅಂತ ಹೇಳಿದ್ರೆ ನೀವು ಬಾಕ್ಸ್ ಅಂತ ಅಲ್ಲ, ಒಂದು ಪ್ಲೇಟಿಗೆ ಬೇಕಾದರೂ ನೀವು ಹಾಕ್ಕೊಳ್ಬೋದು.
ನೋಡಿ, ಇವಾಗ ಒಂದೊಳ್ಳೆ ಶೇಪ್ ಕೊಡ್ತಾ ಇದ್ದೀನಿ. ಜಸ್ಟ್ ಒಂದದು ಏನು ವೇಸ್ಟ್ ಆಗೋದಿಲ್ಲ ಅದರಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೋವಾ ಹಾಕಿದ್ರು ಕೂಡ ಇಷ್ಟು ಚೆನ್ನಾಗಿ ಬರಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿತ್ತು ಈ ಒಂದು ಸ್ವೀಟ್ ರೆಸಿಪಿ. ಮಿಸ್ ಮಾಡದೆ ನೀವು ಇದು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ಹೇಗೆ ಬಂತೋ ರೆಸಿಪಿ ಅಂತ. ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಕಮೆಂಟ್ ಬಂತಂದರೆ ನನಗೂ ಖುಷಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.